ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಖ್ವಾಜಾ ಜಹಾನ್ ಅಂದರೆ ದೇವಗಡದ ರಾಜಕುಮಾರ ಕಾಶಿಯ ವಿಶ್ವನಾಥ ಮಂದಿರ ಉರುಳೋದನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಕಾಶಿಗೆ ಬಂದಿರ್ತಾನೆ. ಆದರೆ ಅಲ್ಲೊಬ್ಬ ಸಾಧು ಸಿಗ್ತಾನೆ. ಅವನಿಂದಾಗಿ ಹಿಂದೂ ಧರ್ಮದ ಮೇಲೆ ಮತ್ತು ಹಿಂದೂಗಳ ಮೇಲೆ ಯಾವ ರೀತಿ ಆಕ್ರಮಣ ಆಗ್ತಾ ಇದೆ ಅನ್ನೋದೆಲ್ಲ ಅವನಿಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ರೂ ಕೂಡ ಅವನ ಮನಸ್ಥಿತಿ ಮುಸ್ಲಿಮರು ಮಾಡಿದ್ದು ಸರಿನೇ, ಅದೇ ಸರಿ ಅನ್ನೋ ಒಂದು ಮನೋಭಾವ ಅವನನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತಾನೆ. ಈಗ ನಿಧಾನವಾಗಿ ಅವನಿಗೆ ತಾನು ಅಂದ್ಕೊಂಡಿದ್ದು ಸರಿ ಅಲ್ವಾ ಅನ್ನೋ ಒಂದು ಮನೋಭಾವನೆ ಕೂಡ ಮುಟ್ ಹುಟ್ಟುತ್ತಾ ಹೋಗುತ್ತೆ. ಇನ್ನು ದಿಲ್ಲಿಯನ್ನ ತಲುಪ್ತಾರವರು. ತಲುಪಿದ ಮೇಲೆ ಇವನು ಅನ್ಕೊಂತಾನೆ, ನಾನು ಮೊದಲು ಹೇಳಬೇಕಾಗಿರೋದು ಉದಯಪುರಿ ಮಹಲ್ ಅವ್ರಿಗೆ ನಾನು ಕಂಡಂತಹ ಪುಣ್ಯ ಕೆಲಸ ಯಾವುದು ಅದನ್ನೆಲ್ಲ ವರ್ಣಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಅವ್ರ ಮುಂದೆ ನಿಂತ್ಕೊಂಡಾಗ ಅವರು ಕೂಡ ನೀನ್ ಕಂಡ ಪುಣ್ಯ ಕೆಲಸವನ್ನ ವರ್ಣಿಸು ಅಂತ ಹೇಳ್ತಾರೆ. ಅದು ದೇವರ ಹೆಸರೇ ಮಾಡಲ್ಲಿ, ದೇವರ ಹೆಸರಲ್ಲಿ ಮಾಡಿರೋ ಪಾಪದ ಕೆಲಸ ಅಂತ ನಾನು ಹೇಗೆ ಹೇಳೋದು ಅಂತ ಮನಸ್ಸಿನಲ್ಲಿ ಅನ್ಕೋತೀನಿ. ಹೇಳಿದ್ರೆ ನನ್ನ ಜೀವ ಉಳಿಸ್ತಿರ್ಲಿಲ್ಲ. ಹತ್ತು ವಾಕ್ಯಗಳಲ್ಲಿ ಮಾತ್ರ ಅದನ್ನೆಲ್ಲ ವಿವರಿಸ್ದೆ. ಇಂತಹ ನೂರಾರು ದೇವಾಲಯಗಳ ನಾಶಗಳನ್ನು ಕೇಳಿದ್ದ ಅವ್ರಿಗೆ ಅದಕ್ಕಿಂತ ಹೆಚ್ಚು ಕೇಳೋ ಉತ್ಸಾಹನೂ ಕೂಡ ಇರ್ಲಿಲ್ಲ. ಸರಿ, ಪ್ರವಾದಿಗಳು ನಿನಗೆ ಸ್ವರ್ಗವನ್ನ ದಯಪಾಲಿಸ್ಲಿ ಅಂತ ಕೂಡ ಹರಿಸ್ತಾರೆ. ಒಂದಿನ ಹಮ್ದುಲ್ಲಾ ಹಿಗ್ನಿಂದ ಹೇಳ್ತಾರೆ, ಗೊತ್ತಾ ನಿಂಗೆ, ಮಥುರೆಯ ಕೇಶವರಾಯ ಮಂದಿರದ ನಾಶಕ್ಕೆ ಫರ್ಮಾನ್ ಆಗಿದೆ. ಫರ್ಮಾನ್ ಅಂದ್ರೆ ಇಲ್ಲಿ ಆಜ್ಞೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ರಾಜಪುಟಾಣದ ಸಣ್ಣ ಪುಟ್ಟ ಪಾಳೆಗಾರರು ಕೂಡ ತಲೆ ಎತ್ತುತ್ತಾ ಇದ್ದಾರೆ, ದೇವಸ್ಥಾನಗಳನ್ನ ಕಟ್ಟಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಎಚ್ಚರಿಕೆ ನೀಡುವಂತಹ ಒಂದು ಯೋಜನೆ ಕೂಡ ಸಿದ್ಧ ಆಗಿದೆ. ಜೋಧಪುರದಲ್ಲಿ ಹಲವಾರು, ಉದಯಪುರದ ಅರಮನೆಯ ಮುಂದಿನ ದೇವಾಲಯಗಳು, ಉದಯ ಸಾಗರ ಸರೋವರದ ದಡದ ಮೂರು ದೇವಾಲಯಗಳು, ಉದಯಪುರದ ಸುತ್ತಮುತ್ತ ಇರೋ ನೂರ ಎಪ್ಪತ್ತೆರಡು ಗುಡಿಗಳು, ಚಿತ್ತೂರಲ್ಲಿ ಅರವತ್ಮೂರು, ಆಂಬೇರ್ನಲ್ಲಿ ಅರವತ್ತಾರು ಗುಡಿಗಳು, ಇವುಗಳನ್ನೆಲ್ಲ ನಾಶ ಮಾಡಬೇಕು. ಬಾದಶಹರು ಯಾವ ಕೆಲಸವನ್ನು ಮಾಡಿದ್ರು ಕೂಡ ಶಿಸ್ತಿನಿಂದ ಯೋಜನಾಬದ್ಧವಾಗಿ ಮಾಡ್ತಾರೆ. ಹಿಂದೂಸ್ತಾನದ ಕೊನೆ ಕಾಫಿರ್ನನ್ನು ಪರಿವರ್ತಿಸದೆ ಅಥವಾ ಕೊಲ್ಲದೆ ಅವರು ವಿರಮಿಸೋದಿಲ್ಲ. ಸ್ವರ್ಗದಲ್ಲಿ ಹಿಂದೆಂದು ಕಟ್ಟಿರದೇ ಇರುವಂತಹ, ಮುಂದೆಂದು ಕಟ್ಟಕ್ಕೂ ಆಗದೆ ಇರುವಂತಹ ಒಂದು ವೈಭವೋಪೇತ ಅರಮನೆಯನ್ನ ಅಲ್ಲ ಈ ನಮ್ಮ ಬಾದಶಹರಿಗೆ ಸೃಷ್ಟಿ ಮಾಡಿರ್ತಾರೆ, ನೋಡ್ಕೋಬೇಕಾದ್ರೆ ಅಂತ ಹೇಳ್ಬಿಟ್ಟು ತಮ್ಮ ಬಾದಶಹರ ಬಗ್ಗೆ ಹೆಮ್ಮೆಯಿಂದಲೇ ಹೇಳ್ಕೊಂತ ಹೋಗ್ತಾರೆ. ಇನ್ನ ಈಗ ಮತ್ತೆ ಲಕ್ಷ್ಮೀ ಕತೆಗೆ ಬರೋಣ. ಪ್ರೊಫೆಸರರು ನಿಜವಾಗೂ ವರ್ಕ್ಶಾಪ್ ಮಾಡಕ್ಕೆ ಅಂತಲೇ ಬಂದಿರ್ತಾರೆ. ಮಾತು, ಚರ್ಚೆ, ವಾದ ವಿವಾದಗಳು ಪತ್ರಿಕೆಯಲ್ಲಿ ಪ್ರಕಟ ಆಗೋ ಕಾರ್ಯಕ್ರಮ ಇಲ್ಲದೆ, ಬೇರೆಯವರು ಪ್ರಯಾಣದ ವೆಚ್ಚವನ್ನು ಭರಿಸದೆ ಅವರು ಯಾವ ಊರಿಗೂ ಪ್ರಯಾಣ ಮಾಡೋದಿಲ್ಲ ಅನ್ನೋದು ಅವಳಿಗೆ ಇಷ್ಟು ವರ್ಷಗಳ ಅನುಭವದಲ್ಲಿ ಈಗಾಗಲೇ ಗೊತ್ತಿರುತ್ತೆ. ಅಂದ್ರೆ ತಾನು ಮಾತ್ರ ಒಂದು ಪೈಸೆನೂ ಖರ್ಚು ಮಾಡದೆ ಎಲ್ಲ ಕಡೆ ಹೋಗಿ ಬರೋರು ಅವರು.
ಸಾಧಾರಣವಾಗಿ ಅವರು ವಿ ಐ ಪಿ ಅತಿಥಿ ಗೃಹದಲ್ಲೇ ಇಳ್ಕೋತಾ ಇದ್ರು. ಅವರಿದ್ದಲ್ಲಿ ಕೂಡ ಗುಂಪು ಇರಲೇಬೇಕು, ಮಾತಿನ ವೈಖರಿ ಹೊಳಿತಾ ಇರಬೇಕು, ಇಷ್ಟು ವಿಶಾಲವಾದ ಕೋಣೆನೇ ಬೇಕು. ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಸಂಸ್ಥೆನೇ ಅವರನ್ನ ಕರ್ಸಕ್ಕೆ ಸಾಧ್ಯ ಆಗ್ತಿದ್ದಿದ್ದು. ವಿ ಐ ಪಿ ಅತಿಥಿ ಗೃಹದಲ್ಲಿ ಅವಕಾಶ ಸಹಜವಾಗಿ ಅವರಿಗೆ ದೊರಕ್ತಾ ಇತ್ತು. ವರ್ಕ್ಶಾಪ್ಗೆ ಬಂದಿರೋದಾದ್ರೆ ನಿ ಅದೇ ನಿಜ ಅನ್ನೋದಾದ್ರೆ ಅವರು ವಿಶ್ವವಿದ್ಯಾನಿಲಯದ ಯಾವುದಾದ್ರೂ ಒಂದು ವಿಭಾಗ ಅದನ್ನು ಏರ್ಪಡಿಸಿರುತ್ತೆ. ಹಾಗಾಗಿ ಅವರು ವಿಶ್ವವಿದ್ಯಾಲಯದ ಅತಿಥಿ ಗೃಹದಲ್ಲೇ ಇರ್ತಾರೆ, ಯಾಕೆ ಹೋಗಿ ನೋಡಬಾರ್ದು ಅಂತ ಲಕ್ಷ್ಮಿಗೆ ಅನ್ಸುತ್ತೆ. ಈ ಹಿಂದೆ ತಾನು ಕೂಡ ಅವರ ಮುಂದಾಳುತನದಲ್ಲಿ ಇದೇ ರೀತಿ ವಿಶ್ವವಿದ್ಯಾನಿಲಯದ ಅಖಿಲ ಭಾರತ ಪ್ರಗತಿಪರ ವಿದ್ಯಾರ್ಥಿ ಸಂಘ ಏರ್ಪಾಟ್ ಮಾಡಿದ್ದ ಒಂದು ಸಮ್ಮೇಳನಕ್ಕೆ ಹೋಗಿದ್ದ ನೆನಪು ಕೂಡ ಆಯಿತು. ಸಮ್ಮೋಹಕ ಮಾತುಗಾರಿಕೆ ಈ ಪ್ರೊಫೆಸರ್ ಅವರದು. ಅಖಿಲ ಭಾರತ ಮಟ್ಟದಲ್ಲಿ ಅವರು ಬುದ್ಧಿಜೀವಿಗಳು ಅಂತ ಕೂಡ ಹೆಸರಾಗಿತ್ತು. ಆಟದ ಮೈದಾನದಲ್ಲಿ ಹಾಕಿದ್ದ ಶಾಮಿಯಾನದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಆವಾಗ ಕಾರ್ಯಕ್ರಮ ಅಂದ್ರೆ ಮಾರ್ಕ್ಸಿಸ್ಟ್ ಭಾಷಣಗಳು, ವರ್ಗ ಸಂಘರ್ಷಗಳು, ಭಾರತದ ಇತಿಹಾಸದ ಮೊದಲಿಂದಲೂ ಜಾತಿಗಳ ಮುಖಾಂತರ ನಡೀತಿದ್ದಂತಹ ವರ್ಗ ಸಂಘರ್ಷಗಳು, ಸಾಹಿತ್ಯ, ಕಲೆ, ಸಂಗೀತ, ಧರ್ಮ, ತೀರ್ಥಯಾತ್ರೆ, ಪೂಜೆ, ಧ್ಯಾನ ಇವುಗಳ ಜೊತೆ ನಡೆಯುವಂತಹ ವರ್ಗ ಸಂಘರ್ಷಗಳು, ಆಧ್ಯಾತ್ಮ ಮುಸುಕಿನ ಶೋಷಣೆಗಳು ಮೊದಲಾದ ವಿಷಯಗಳು. ಬೆಳಗಿಂದ ಸಂಜೆವರೆಗೂ ಭಾಷಣ ಕೇಳೋದು, ಅದೇ ವಸ್ತುವಿನ ನಾಟಕ ಅಥವಾ ಜಾನಪದ ನೃತ್ಯ ರೂಪಗಳನ್ನ ನೋಡೋದು, ತಮಟೆ ಬಡಿತ, ದಿಲ್ಲಿಯ ಪ್ರಗತಿ ರಂಗದವರ ಕಾಕೇಶಿಯನ್ ಚಾಕ್ ಸರ್ಕಲ್ಲು, ಕಾಶಿಪಟ್ಟಣವನ್ನ ಪ್ರವೇಶ ಮಾಡಲೇ ಇಲ್ಲ. ವಿಶ್ವನಾಥ ಮಂದಿರನೇ ಇರಲಿ, ಘಟ್ಟಗಳ ಸಾಲನ್ನು ಕೂಡ ನೋಡ್ಲಿಲ್ಲ. ಏನಿದೆ ನೋಡಕ್ಕಲ್ಲಿ? ಶೋಷಣೆಗಳ ಕುರುಹುಗಳಿದೆ. ಪುಣ್ಯದ ಆಸೆ ಹುಟ್ಟಿಸಿ ಬಡವರ ಬೆವರನ್ನ ಬದಲಿಗೆ ರಕ್ತವನ್ನು ಹರಿಸಿ ಕಟ್ಟಿಸಿರೋ ಗುಡಿಗುಂಡಾರಗಳು, ಸ್ನಾನಘಟ್ಟಗಳು. ಕಾಶಿ ಅಂದ್ರೇನೆ ಕೊಳತು ನಾರುವಂತಹ ಸಂಸ್ಕೃತಿಯ ಪ್ರತೀಕ ಅಂದ್ಬಿಟ್ಟು ಇದೇ ವಿಶ್ವವಿದ್ಯಾನಿಲಯದ ಪ್ರಗತಿ ಚಳವಳಿಯ ನಾಯಕರಾಗಿದ್ದಂತಹ ಡಾಕ್ಟರ್ ರಾಮ್ ಸ್ವರೂಪ್ ಯಾದವ್ ಭಾಷಣದಲ್ಲಿ ಹೇಳಿದ್ರಲ್ಲ. ಆಗ ನಾನು ಕೇಳಿದ್ದೆ, ಡಾಕ್ಟರ್ ಸಾಹೇಬ್ ನೀವ್ಯಾಕೆ ಹೆಸರನ್ನು ಬದಲಾಯಿಸ್ಕೊಂಡಿಲ್ಲ ಅಂತ ಕೇಳಿದ್ದಕ್ಕೆ, ನನ್ನ ಅಪ್ಪ ಅಮ್ಮ ಎಷ್ಟು ಫೂಲಿಶ್ ಅನ್ನೋದ್ರ ನೆನಪಿಗೆ ಆ ಹೆಸರನ್ನು ಇಟ್ಕೊಂಡಿದ್ದೀನಿ ಅಂತ ಅವರು ವ್ಯಂಗ್ಯವಾಗೇ ಹೇಳಿದ್ರು. ಇನ್ನು ಸೈಕಲ್ ರಿಕ್ಷಾದಲ್ಲಿ ಕೂತ್ಕೊಂಡು ವಿಶ್ವವಿದ್ಯಾನಿಲಯದ ಅತಿಥಿ ಗೃಹಕ್ಕೆ ಹೋಗಿ ಕೇಳಿದಾಗ ಮ್ಯಾನೇಜರ್ ಹೇಳಿದ್ರು, ಹೌದು, ಬೆಂಗಳೂರಿನ ಪ್ರೊಫೆಸರ್ ಶಾಸ್ತ್ರೀಜಿ ಸ್ವೀಟ್ ನಂಬರ್ ಎರಡರಲ್ಲಿ ಇದ್ದಾರೆ, ಈಗ ವರ್ಕ್ಶಾಪಲ್ಲಿದ್ದಾರೆ, ಸೋಷಿಯಲ್ ಸೈನ್ಸ್ ಬ್ಲ್ಯಾಕ್ ಅಂತ ಅಂದ. ಆ ಕಟ್ಟಡದ ದಾರಿ ಕೇಳಿಕೊಂಡು ಈಕೆ ಹೊರಟ್ಲು. ದೊಡ್ಡ ಕಟ್ಟಡ ಅದು, ಎಲ್ಲ ತರಗತಿಗಳಿಗೂ ರಜೆ ಅನ್ಸುತ್ತೆ. ಒಳಭಾಗದಲ್ಲಿ ಒಂದು ವಿಶಾಲವಾದ ಹಾಲಲ್ಲಿ ಸುಮಾರು ನೂರು ಜನ ವಿದ್ಯಾರ್ಥಿಗಳು ಕೂತಿದ್ರು. ವೇದಿಕೆ ಮೇಲೆ ಮೂರು ಜನ ಸಂಪನ್ಮೂಲ ವ್ಯಕ್ತಿಗಳ ಹಂಗೆ ತೋರೋ ಜನರಿದ್ರು. ಅಧ್ಯಕ್ಷರು ಅಂದ್ರೆ ನಡುವಣ ಕುರ್ಚಿಯಲ್ಲಿ ಕೂತಿರೋರು, ಅಲ್ಲಿ ಪ್ರೊಫೆಸರ್ ಶಾಸ್ತ್ರೀಜಿನೇ ಕೂತಿದ್ರು. ಕೆಂಪು ಜುಬ್ಬ ಧರಿಸಿದ್ರು. ತಲೆ ಮತ್ತು ಗಡ್ಡಗಳನ್ನ ಎರಡು ವಾರದ ಹಿಂದೆ ಬೋಳಿಸ್ಕೊಂಡು ಕ್ರಾಂತಿಕಾರಿ ಹಾಗೆ ಇವಾಗ ಬೀಗ್ತಾ ಇದ್ರು.
ಇವಳು ಹಾಲಿನ ಕಿಟಿಯ ಹೊರಭಾಗದಲ್ಲಿ ನಿಂತ್ಕೊಂಡು ನೋಡೋಕ್ಕೆ ಪ್ರಾರಂಭ ಮಾಡಿದ್ಲು. ಅದು ಬಹುಶಃ ಪ್ರಶ್ನೋತ್ತರ ಕಾರ್ಯಕ್ರಮ ಅಂತ ಕಾಣುತ್ತೆ. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಕ್ರಮವಾದ ತರಗತಿ ಹಾಗೆ ಶಿಸ್ತಿನಿಂದ ಒಬ್ಬರಾದ್ಮೇಲೆ ಒಬ್ಬರಂತೆ ಕೈ ಎತ್ತಿ ಅಧ್ಯಕ್ಷರು ಅನುಮತಿ ಕೊಟ್ಟ ನಂತರ ಪ್ರಶ್ನೆ ಕೇಳ್ತಾ ಇದ್ರು. ಇವಳಿಗೆ ಚಿಕ್ಕ ವಯಸ್ಸಲ್ಲಿ ಇಂತಹ ಒಂದು ವರ್ಕ್ಶಾಪಲ್ಲಿ ತಾನು ಭಾಗವಹಿಸಿದ್ದ ನೆನಪು ಕೂಡ ಆಗಿತ್ತು. ಈಗ ಒಬ್ಬ ಹುಡುಗ ಕೇಳ್ದ, ಈ ವರ್ಕ್ಶಾಪನ್ನ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲೇ ಏರ್ಪಡಿಸಿರೋಕೆ ಏನು ವಿಶೇಷ ಅಂತ. ಆಗ ಶಾಸ್ತ್ರೀಜಿ ಪಕ್ಕದಲ್ಲಿ ಪ್ಯಾಂಟು ಮತ್ತು ಬೂದು ಬಣ್ಣದ ಅರ್ಧ ತೋಳಿನ ಶರ್ಟ್ ತರಿಸಿದ್ದವರು ಯಾರೋ ಗೊತ್ತಿಲ್ಲ, ಅವರು ಉತ್ತರ ಹೇಳಕ್ಕೆ ಅಂತ ಎದ್ದು ನಿಂತ್ರು. ಆದ್ರೆ ಶಾಸ್ತ್ರೀಜಿಯವರು ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂದ್ರು. ಎದ್ದು ನಿಂತವರು ಕೂತ್ಕೊಂಡ್ರು. ಇವ್ರು ಹೇಳಿದ್ರು, ನಿಮ್ಮ ಪ್ರಶ್ನೆನಲ್ಲೇ ಉತ್ತರ ಇದೆ, ಇದ್ರ ಹೆಸರೇನೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಅಂತ. ಅಂದ್ರೆ ಪ್ರತಿಕ್ರಿಯಾವಾದಿ ಮಾಳವೀಯರು ಇದನ್ನ ಪ್ರತಿಕ್ರಿಯಾವಾದಿ ರಾಜ ಮಹಾರಾಜರುಗಳಿಂದ, ಬಂಡವಾಳಶಾಹಿ ವ್ಯಾಪಾರಿಗಳಿಂದ, ಮಾರ್ವಾಡಿಗಳಿಂದ ಹಣವನ್ನು ಎತ್ತಿ ಭಾರತದ ಅತ್ಯಂತ ಪ್ರತಿಕ್ರಿಯಾ ಕೇಂದ್ರವಾದ ಕಾಶಿನಲ್ಲಿ ಸ್ಥಾಪನೆ ಮಾಡಿದ್ರು. ಈ ವಿಶ್ವವಿದ್ಯಾಲಯದ ಮಧ್ಯದಲ್ಲೇನೆ ಬಂಡವಾಳಶಾಹಿ ಬಿರ್ಲಾ ಕೂಡ ಒಂದು ದೊಡ್ಡ ವಿಶ್ವನಾಥ ಮಂದಿರವನ್ನ ಕಟ್ಟಿಸ್ದ. ಈ ಪ್ರತಿಕ್ರಿಯಾ ಪ್ರಕ್ರಿಯೆಗೆ ಸೂಕ್ತ ಪ್ರತಿಜ್ಞೆಯನ್ನು ಕೂಡ ಅವನು ಒದಗಿಸಿದ್ದಾನೆ. ಅಂದ್ರೆ ಭಾರತೀಯ ಸಂಸ್ಕೃತಿ ಅಂತ ಹೇಳ್ಕೊಳ್ಳೋ ಕೊಳತು ನಾರೋ ಹೇಸಿಗೆಗೆ ಅಲ್ವಾ ಮೊದಲು ಪ್ರಗತಿ ಬೆಂಕಿ ಹಚ್ಚಬೇಕಾಗಿರೋದು ನಾವು. ಹಾಗಾಗಿ ಇಲ್ಲಿ ಈ ವರ್ಕ್ಶಾಪ್ ನಡೀತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಈ ವಿಶ್ವವಿದ್ಯಾಲಯದಲ್ಲಿ ಪ್ರಸಿದ್ಧವಾದಂತಹ ವಿಜ್ಞಾನ, ತಂತ್ರಜ್ಞಾನ, ವೈದ್ಯ ವಿಜ್ಞಾನ ಇವು ಕೂಡ ಇದೆಯಲ್ಲ ಅಂತ ಆ ಹುಡುಗ ಮತ್ತೆ ಪ್ರಶ್ನೆ ಕೇಳಿದಾಗ, ಅವುಗಳ ಬಗ್ಗೆ ನಮ್ದೇನ್ ತಕರಾರಿಲ್ಲ, ಆದ್ರೆ ಈ ವಿಜ್ಞಾನಗಳನ್ನು ಬೋಧಿಸೋ ಉಪಾಧ್ಯಾಯರಲ್ಲಿ ಬಹಳಷ್ಟು ಜನ ಸಾಮಾಜಿಕ, ನೈತಿಕ, ಧಾರ್ಮಿಕ ವಿಷಯಗಳಲ್ಲಿ ಪ್ರತಿಕ್ರಿಯಾವಾದಿಗಳೇ ಆಗಿದ್ದಾರೆ. ಅವರನ್ನು ನಾವು ಸುಧಾರಿಸ್ಬೇಕು. ಆದ್ರಿಂದಲೇ ಈ ವರ್ಕ್ಶಾಪಲ್ಲಿ ಆ ವಿಭಾಗಗಳ ವಿದ್ಯಾರ್ಥಿಗಳನ್ನೇ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಆ ವಿಭಾಗಗಳ ಉಪಾಧ್ಯಾಯರು ಕೂಡ ಹಲವಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಸಫಲ ಆಗಿದೆ ಅಂತ ನಾನು ಘೋಷಿಸ್ತೀನಿ ಅಂತ ಅಂದ್ರು. ತಕ್ಷಣ ಇಡೀ ಸಭೆ ಚಪ್ಪಾಳೆ ಹೊಡೆಯಕ್ಕೆ ಶುರು ಮಾಡ್ತು. ಆ ಚಪ್ಪಾಳೆ ಮಧ್ಯೆನೆ ಬೇರೊಬ್ಬ ಹುಡುಗ ಎದ್ದು ನಿಂತ್ಕೊಂಡ. ಹಾಗಿದ್ರೆ ಬನಾರಸ್ಗೆ ಹತ್ತಿರದಲ್ಲೇ ಇರೋ ಅಲಿಗಢ್ ಮುಸ್ಲಿಂ ಯೂನಿವರ್ಸಿಟಿ ಕೂಡ ಅಷ್ಟೇ ಕೊಳತು ನಾರ್ತಾ ಇರಬಹುದಲ್ವಾ, ಅಲ್ಲಿ ಯಾಕೆ ವರ್ಕ್ಶಾಪ್ ಅನ್ನು ಮಾಡ್ಲಿಲ್ಲ ಅಥವಾ ಮುಂದೆ ಮಾಡ್ತೀರಾ ಅಂತ ಕೇಳ್ದ. ತಕ್ಷಣ ಇಡೀ ಸಭೆ ಸ್ತಬ್ಧವಾಯಿತು. ಪ್ರೊಫೆಸರ್ ಶಾಸ್ತ್ರಿ ಅವರು ಮೌನವಾಗಿ ಅವನನ್ನು ದುರ್ಗುಟ್ಕೊಂಡು ನೋಡಿದ್ರು. ಅಷ್ಟರಿಂದಲೇ ಅವನಲ್ಲಿ ದೋಷಭಾವ ಹುಟ್ಟೋ ಹಾಗೆ ಮಾಡಿದ್ರು. ಅನಂತರ ಹೇಳಿದ್ರು, ನಮ್ಮ ಕೊಳೆಯನ್ನ ಕುರಿತು ಮಾತಾಡಿದ ತಕ್ಷಣ ಭಾರತದಲ್ಲಿರುವ ಅಮಾಯಕ, ಅಸಹಾಯಕ ಅಲ್ಪಸಂಖ್ಯಾತರ ಬಾಂಧವರ ಕಡೆಗೆ ಬೆರಳು ತೋರಿಸೋದು ಈ ಪ್ರತಿಕ್ರಿಯಾವಾದಿಗಳ ಖಚಿತ ಲಕ್ಷಣ ಆಗಿದೆ. ಹಾಗಾಗಿ ಈ ಪ್ರಶ್ನೆ ಕೇಳಿರೋ ನೀವು ಬಹುಶಃ ಆರ್ ಎಸ್ ಎಸ್ ಹಿನ್ನೆಲೆಯವರು ಇರಬಹುದು ಅನ್ಸತ್ತೆ. ನಮ್ಮ ವರ್ಕ್ಶಾಪ್ ಅನ್ನ ಅಟೆಂಡ್ ಮಾಡಿ ಕೂಡ ಈ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂದ್ರೆ ನಮ್ಮ ಕಾರ್ಯಕ್ರಮವನ್ನ ಬೇಹು ಕಾಯೋಕ್ಕೆ ಅಂತಲೇ ನೀವು ಬಂದಿರಬಹುದು. ಆದ್ರೆ ಒಂದು ಮೂಲ ಸತ್ಯ, ಮೂಲಭೂತ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಬಹುಸಂಖ್ಯಾತರು ಮಾತ್ರ ಮತೀಯವಾದಿಗಳ ಆಗಿರ್ತಾರೆ. ಉಳಿವಿಗೋಸ್ಕರ ಹೆಣೋ ಅಂತಹ ಅಲ್ಪಸಂಖ್ಯಾತರಿಗೆ ಮತೀಯವಾದಿಗಳಾಗೋ ವ್ಯವಧಾನ ಇರೋದಿಲ್ಲ. ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಳ್ಳೋ ಹಕ್ಕನ್ನ ಅಲ್ಪಸಂಖ್ಯಾತರಿಗೆ ಕೊಡದಿರೋ ಅಂತಹ ವ್ಯವಸ್ಥೆ ಪ್ರಜಾಪ್ರಭುತ್ವ ಅನ್ನಿಸ್ಕೊಳ್ಳೋದೇ ಇಲ್ಲ. ಬಹುಸಂಖ್ಯಾತರ ಮತೀಯ ಭಾವನೆ ಕೂಡ ಇಡೀ ದೇಶಕ್ಕೆ ಮಾರಕವಾಗಿರುತ್ತೆ. ಇತಿಹಾಸದ ಈ ಸಾರ್ವಕಾಲಿಕ ಸತ್ಯವನ್ನ ಯಾರು ಮರಿಬಾರ್ದು ಅಂತ ಹೇಳ್ತಾರೆ. ಅವರ ಈ ಮಾತಿಗೆ ಸಭೆ ಬೋರ್ಗೆರೆಯೋ ಹಾಗೆ ಕರತಾಡನ ಮಾಡತ್ತೆ. ಪ್ರಶ್ನೆ ಕೇಳಿದವನ ಮುಖ ಕೂಡ ಬೆವರಿನಿಂದ ತೊಯ್ದು ಹೋಗುತ್ತೆ. ತಾನು ಸಭೆ ಒಳಗಡೆ ನುಗ್ಗಿ ಇವ್ರು ಹೇಳ್ತಿರೋ ಒಂದೊಂದು ವಾಕ್ಯನೂ ಸುಳ್ಳು ಅಂತ ಹೇಳ್ಬಿಟ್ಟು ವಾಸ್ತವಾಂಶಗಳ ಸಮೇತ ಸಾಬೀತುಪಡಿಸ್ಬೇಕು ಅಂತ ಲಕ್ಷ್ಮಿಗೆ ತುಂಬಾ ಅನ್ಸುತ್ತೆ. ಆದ್ರೆ ತಾನು ಅನಾಮಂತ್ರಿತಳು, ಅಂದ್ರೆ ತನ್ನನ್ನು ಯಾರು ಇಲ್ವಾ ಅಂತ ಕರೆದಿಲ್ಲ. ಅಲ್ಲದೆ ಈಗ ಇವರು ನನಗೆ ಬೀಗರು ಬೇರೆ ಆಗಿದ್ದಾರೆ. ಈ ಸಂಬಂಧ ಕೂಡ ಕಾಣಿಸ್ಕೊಳ್ಳುತ್ತೆ ಆಕೆಗೆ. ಕಾದು ನಿಂತಿದ್ದು ಅವರನ್ನು ಭೇಟಿ ಮಾಡಬೇಕು ಅನ್ನೋ ಮನಸ್ಸು ಕೂಡ ಹೋಗ್ಬಿಡತ್ತೆ. ಹಿಂತಿರುಗಿ ಹಾಗೆ ನಡೆದು ಬಿಡ್ತಾಳೆ. ಇನ್ನು ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಖ್ವಾಜಾ ಜಹಾನ್ ದಿಲ್ಲಿಗೆ ಹಿಂತಿರುಗಿದ ನಂತರ ಏನ್ ಮಾಡಿರಕ್ ಸಾಧ್ಯ? ಔರಂಗಜೇಬನನ್ನ ಕೊಲೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅಂಗರಕ್ಷಕರನ್ನ ಭೇದಿಸಿ ಹತ್ರ ಹೋಗೋದಂತೂ ಅಸಾಧ್ಯನೇ. ಇನ್ನು ಕಾಶಿ ಮಂದಿರಗಳನ್ನ ಕೆಡವಿದ ನಂತರನೂ ಕೂಡ ಬಾದಶಹ ಮೂವತ್ತೆಂಟು ವರ್ಷ ಬದುಕಿದ್ದ ಅಂತ ಇತಿಹಾಸ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹೀಗಿರ್ಬೇಕಾದ್ರೆ ಬರವಣಿಗೆಯನ್ನ ರಂಜನೆ ದಾರಿಯಲ್ಲಿ ಮಾಡೋಕ್ಕೋಸ್ಕರ ಇದೇನು ಈ ಥರ ಬರೆಯೋಕ್ ಸಾಧ್ಯನಾ? ಇದೇನು ಹಗಲು ಕನಸಿನ ಕಥೆಯ? ಐತಿಹಾಸಿಕ ಕಾದಂಬರಿ ಅಥವಾ ಸಾಹಿತ್ಯ ರಚಿಸುವಾಗ ಪಾತ್ರ, ಆಗ ನಡೆದ ಘಟನೆಗಳ ಅಂತಸತ್ವ ಸಂಪೂರ್ಣವಾಗಿ ಇತಿಹಾಸದ ಸತ್ಯದ ಅಭಿವ್ಯಕ್ತಿಯಾಗಿರ್ಬೇಕು. ಇಲ್ಲದೇ ಇದ್ರೆ ಅಪ್ಪ ಬರಿಬೇಕು ಅಂತ ಅನ್ಕೊಂಡಿದ್ದ ಶುಷ್ಕ ಅದರ ಸತ್ಯವಾದ ಇತಿಹಾಸವನ್ನ, ಅದರ ನಿರೂಪಣೆಯನ್ನ ಬರಿಬೇಕಾಗಿತ್ತು. ಈಗ ಅಂತ ನಿರೂಪಣೆಯನ್ನು ಕೂಡ ಮನಸ್ಸು ಬಂದ ಜಾಗದಲ್ಲಿ ನಿಲ್ಸಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕಾದಂಬರಿಯನ್ನಂತೂ ಹಾಗೆ ನಿಲ್ಗಡೆ ಮಾಡಿದ್ರೆ ಭಾವ ಸಂಕಟ ಆಗತ್ತೆ. ಆನಂತರ ತಬಸುಮ್ಮಾದ ಶ್ಯಾಮಲಾದೇವಿಯ ಪಾತ್ರಕ್ಕೂ ಒಂದು ನಿಲುಗಡೆ ಕೊಡಬೇಕು. ಇರ್ಲಿ, ಸದ್ಯಕ್ಕೆ ಏನು ಹೊಳಿತಾ ಇಲ್ವಲ್ಲ ಅನ್ನೋ ಒಂದು ಸಿಕ್ಕಿನಲ್ಲಿ ಲಕ್ಷ್ಮಿ ಎರಡು ದಿನ ಒದ್ದಾಡ್ತಾಳೆ. ಅಂದ್ರೆ ನಾವು ಮಧ್ಯ ಮಧ್ಯದಲ್ಲಿ ಹೇಳಿದ್ದ ಈ ಖ್ವಾಜಾ ಜಹಾನ್ ಅವನ ಕತೆ ಇದೆಲ್ಲನೂ ಲಕ್ಷ್ಮಿ ಬರೀತಿರೋ ಒಂದು ಕಾದಂಬರಿ. ಆಕೆ ಇಷ್ಟೊತ್ತಿಗಾಗ್ಲೇ ಕಾಶಿಗೆ ಬಂದು ಎರಡು ತಿಂಗಳಾಗಿರುತ್ತೆ. ಕಾದಂಬರಿಯ ಈ ಭಾಗವನ್ನ ಇಲ್ಲೇ ಕೂತು ಬರೆದಿರ್ತಾಳೆ. ಧರ್ಮಶಾಲೆಯ ನಿರ್ವಾಹಕ ಕೂಡ ಒಂದೊಂದು ವಾರಕ್ಕೆ ಬೇರೆ ಬೇರೆ ಹೆಸರು ವಿಳಾಸಗಳನ್ನ ಬರೆಸ್ಕೊಂಡು ಅಷ್ಟು ದಿನ ಇರಬಹುದು ಅಂತ ಆಕೆಗೆ ಅವಕಾಶವನ್ನು ಕೊಟ್ಟಿರ್ತಾನೆ. ಇದು ಹೀಗೆ ಮುಂದುವರೆದ್ರೆ ತನ್ನ ಮೇಲೆ ಆಕ್ಷೇಪ ಬರಬಹುದು ಅನ್ನೋ ಒಂದು ಭಯದಿಂದ ಅವನು ತನಗೆ ಗುರುತಿದ್ದ ಪಕ್ಕದ ಧರ್ಮಶಾಲೆಯಲ್ಲಿ ಸ್ಥಳವನ್ನು ಕೂಡ ಕೊಡಿಸಿರ್ತಾನೆ. ಕಾಶಿಯಲ್ಲಿ ಘಟಿಸುವಂತಹ ತನ್ನ ಕಾದಂಬರಿ ಕ್ರಿಯೆ ಎಲ್ಲ ಮುಗಿದಿದ್ರು ಕೂಡ ಅವಳಿಗೆ ಆ ಕ್ಷೇತ್ರದ ಇತಿಹಾಸದ ಆಕರ್ಷಣೆ ಮುಗ್ದಿರೋದಿಲ್ಲ.
ಈಗ ಕೆಲವು ದಿನಗಳಿಂದ ಅವಳು ವಿಶ್ವವಿದ್ಯಾಲಯದ ಗ್ರಂಥಭಾಂಡಾರಕ್ಕೆ ಹೋಗಿ ಕಾಶಿಯ ಅನಂತರದ ಇತಿಹಾಸಕ್ಕೆ ಸಂಬಂಧಪಟ್ಟ ವಿವರಗಳನ್ನ ಹುಡುಕ್ತಾ ಇರ್ತಾಳೆ. ತಾನು ಒಬ್ಬ ಸಂಶೋಧನಾ ವಿದ್ಯಾರ್ಥಿ, ಗ್ರಂಥ ಭಂಡಾರದೊಳಗಡೆ ತನಗೆ ಬೇಕಾದ ಪುಸ್ತಕಗಳನ್ನು ಹುಡುಕಿ ಅಲ್ಲೇ ಕೂತು ಓದಕ್ಕೆ ಅನುಮತಿ ಕೊಡಿ ಅನ್ನೋ ಒಂದು ಕೋರಿಕೆಯನ್ನ ಆಕೆ ಗ್ರಂಥ ಭಂಡಾರಿಗೆ ಹೇಳಿರ್ತಾಳೆ. ಆತ ಕೂಡ ಮನ್ಸಿರ್ತಾರೆ. ಆಗ ಒಂದಿನ ಆಕೆಗೆ ಇದ್ದಕ್ಕಿದ್ದ ಹಾಗೆ ಒಂದು ವಿಚಾರ ಹೊಳೆಯುತ್ತೆ. ತನ್ನ ಟಿಪ್ಪಣಿಯಲ್ಲಿ ಆಕೆ ಬರ್ಕೊಂತಾಳೆ. ಗಜನಿಯ ಮಹಮ್ಮದ್ನ ಆಕ್ರಮಣದ ನಂತರ ಪಶ್ಚಿಮ ಭಾರತವಾದ ಪಂಜಾಬ್, ಕಾಶ್ಮೀರದ ಸಂಸ್ಕೃತ ವಿದ್ವಾಂಸರೆಲ್ಲ ತಲೆ ತಪ್ಪಿಸ್ಕೊಂಡು ಬಂದು ನೆಲೆಸಿದ್ರಿಂದಲೇ ಈ ಕಾಶಿ ಉತ್ತರ ಭಾರತದ ಏಕಮಾತ್ರ ವಿದ್ಯಾಕೇಂದ್ರ ಆಯಿತು. ಔರಂಗಜೇಬ್ ವಿಶ್ವನಾಥ ಮತ್ತು ಇತರ ಮಂದಿರಗಳನ್ನು ಮಾತ್ರ ಅಲ್ಲದೆ ಕಾಶಿಯ ವಿದ್ಯಾಸಂಸ್ಥೆಗಳನ್ನು ಕೂಡ ನಾಶ ಮಾಡಿದ್ದ. ಬಕ್ತಿಯಾರ್ ಖಲ್ಜಿ ನಳಂದವನ್ನು ನಾಶ ಮಾಡಿ ಅದರಲ್ಲಿದ್ದಂತಹ ಭಾರಿ ಗ್ರಂಥ ಭಂಡಾರವನ್ನು ಸುಟ್ಟು ಸಾವಿರಾರು ಬೆಕ್ಕು ಗುರುಗಳನ್ನು ಕತ್ತರಿಸಿ ಹಾಕಿದ್ದ ಉದಾಹರಣೆಗಳು ಕಣ್ಣು ಮುಂದೆ ಇದ್ರೂ ಕೂಡ ಕಾಶಿ ಪಂಡಿತರು ದೊಡ್ಡ ದೊಡ್ಡ ವಿದ್ವಾಸಂಸ್ಥೆ ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ರು. ಔರಂಗಜೇಬ್ ಅವುಗಳನ್ನೆಲ್ಲ ಧ್ವಂಸ ಮಾಡಿದ ನಂತರ ಪಂಡಿತರುಗಳೆಲ್ಲ ತಮ್ಮ ತಮ್ಮ ಮನೆಯಲ್ಲೇನೆ ಶಿಷ್ಯರುಗಳನ್ನ ಇಟ್ಕೊಂಡು ವಿದ್ಯೆ ಹೇಳ್ಕೊಡೋ ಒಂದು ಪದ್ಧತಿ ಬೆಳೀತಾ ಹೋಯಿತು. ಆಧುನಿಕ ಕಾಲದಲ್ಲಿ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾಸಂಸ್ಥೆಯನ್ನ ಮದನ್ ಮೋಹನ್ ಮಾಳವೀಯ ಅವರು ಕಟ್ಟಿದ್ರು. ಆ ಸಂಸ್ಥೆಯನ್ನ ನಾಶ ಮಾಡೋ ತಂತ್ರವನ್ನ ಈಗ ನಮ್ಮ ಪ್ರೊಫೆಸರ್ ಶಾಸ್ತ್ರಿ ಅಂತವರು ಈ ವರ್ಕ್ಶಾಪ್ಗಳ ಮುಖಾಂತರ ಮಾಡ್ತಾ ಇದ್ದಾರೆ. ನಮ್ಮ ಪ್ರೊಫೆಸರ್ ಬಹುಶಃ ಭಾವನಾತ್ಮಕವಾಗಿ ಔರಂಗಜೇಬ್ ವಂಶಜರು ಇರಬಹುದಾ ಅಂತ ಲಕ್ಷ್ಮಿಗೆ ಅನ್ನಿಸ್ತಾ ಹೋಗುತ್ತೆ. ಮೂಲ ಕಾಶಿ ಈಗಿಲ್ಲ. ಈಗ ಇರೋ ಕಾಶಿಯ ಬಹುಭಾಗ ಮಂದಿರಗಳು, ಘಟ್ಟಗಳು, ಸ್ಮಶಾನಗಳು ಕೂಡ ಮರಾಠರು ಕಟ್ಸಿರೋದು. ಕಾಶಿಯನ್ನ ಮುಸಲ್ಮಾನರ ಹಿಡಿತದಿಂದ ಬಿಡಿಸ್ಕೊಂಡು ಅವರು ಮಂದಿರಗಳನ್ನು ನಾಶ ಮಾಡಿ ಅವೇ ಗೋಡೆ, ಕಂಬ, ಬೋಧಿಗೆಗಳನ್ನು ಬಳಸಿ ಅವೇ ಜಾಗದಲ್ಲಿ ಕಟ್ಟಿದ ಮಸೀದಿಗಳನ್ನ ಅವರು ತೆರವು ಮಾಡಿದ್ರು. ಮೊದಲಿದ್ದ ಮಂದಿರಗಳನ್ನ ಪುನಃ ನಿರ್ಮಿಸಕ್ಕೆ ಪ್ರತಿಯೊಬ್ಬ ಮರಾಠ ಅಧಿಪತಿ ಮತ್ತು ಪೇಶ್ವೆಯವರು ಕೂಡ ಸಾಧ್ಯವಾದ ಪ್ರಯತ್ನಗಳನ್ನ ಮಾಡಿದ್ರು. ಸಾಮ ದಾನ ದಂಡಗಳನ್ನೆಲ್ಲ ಬಳಸಿದ್ರು. ಒಮ್ಮೆ ಆಕ್ರಮಿಸ್ಕೊಂಡ ಮಸೀದಿ ಕಟ್ಟಿದ ಮಂದಿರದ ಜಾಗವನ್ನ ವಾಪಸ್ ಕೊಡ್ಲಿಕ್ಕೆ ಯಾವ ಮುಸ್ಲಿಂ ದೊರೆನೂ ಒಪ್ಪೋದಿಲ್ಲ. ಅನಂತರ ಬನಾರಸ್ ಇಂಗ್ಲಿಷ್ ವಶ ಆಯಿತು. ಇಂಗ್ಲಿಷರು ಕೇಳಿದಷ್ಟು ಹಣ ಕೊಟ್ಟು ಅಥವಾ ಬೇರೆ ಕಡೆ ಅವರಿಗೆ ಮಿಲಿಟರಿ ಸಹಕಾರ ಕೊಟ್ಟು ವಿಶ್ವನಾಥ ಮಂದಿರದ ಮೂಲ ಸ್ಥಳವನ್ನು ಪಡೀಲಿಕ್ಕೆ ಮರಾಠರು ಕೂಡ ಪ್ರಯತ್ನ ಮಾಡಿದ್ರು. ಹಿಂದೂ ಮತ್ತು ಮುಸ್ಲಿಂ ಶಕ್ತಿಗಳನ್ನ ಸಮತೋಲನದಲ್ಲಿ ಇಟ್ಕೊಳ್ಳುವಂತಹ ಸ್ವಹಿತ ರಕ್ಷಣಾ ಸೂತ್ರವನ್ನ ರೂಪಿಸ್ಕೊಂಡ ಇಂಗ್ಲಿಷರು ಇದಕ್ಕೆ ಒಪ್ಪಲಿಲ್ಲ. ಮೊದಲನೇ ಬಾಜಿರಾಯನ ಉದ್ದೇಶ ಕೇವಲ ಜ್ಞಾನವಾಪಿ ಮಸೀದಿಯನ್ನ ಪಡ್ಕೊಂಡು ಅಲ್ಲಿ ಮಂದಿರ ಕಟ್ಟೋದಾಗಿತ್ತು. ಆದ್ರೆ ಬಾಲಾಜಿ ಬಾಜಿರಾಯ ಏನಾದ್ರೂ ಮಾಡಿ ಬನಾರಸನ್ನೇ ವಶಕ್ಕೆ ತಗೋಬೇಕು ಅನ್ನೋ ಯೋಜನೆ ಹಾಕ್ಬಿಟ್ಟು ಮಿರ್ಜಾಪುರದ ತನಕ ಸೈನ್ಯದ ಜೊತೆಗೆ ಬರ್ತಾನೆ. ಈ ಉದ್ದೇಶದ ಅವಧಿ ಈ ಉದ್ದೇಶ ಅವಧಿನ ನವಾಬ ಸಫ್ದರ್ ಜಂಗನ್ಗೆ ಗೊತ್ತಾಗತ್ತೆ. ಅವನು ತಕ್ಷಣ ಬನಾರಸ್ಗೆ ಹೋಗ್ತಾನೆ. ಅಲ್ಲಿಯ ಬ್ರಾಹ್ಮಣರನ್ನೆಲ್ಲ ಒಟ್ಟುಗೂಡಿಸ್ತಾನೆ. ಬಾಲಾಜಿ ಬಾಜಿರಾಯ ಏನಾದರೂ ಕಾಶಿಗೆ ಬಂದ್ರೆ ಅವರನ್ನೆಲ್ಲ ಕೊಂದು ಬಿಡ್ತೀವಿ ಅಂತ ಕೂಡ ಹೆದರಿಸ್ತಾನೆ. ಹೆದರಿದ ಬ್ರಾಹ್ಮಣರು ತಮ್ಮ ಜೀವ ಉಳಿಸುವಂತ ಬಾಲಾಜಿ ಬಾಜಿರಾಯನಿಗೆ ನಿಯೋಗ ಕಳಿಸ್ತಾರೆ. ಬಾಜಿರಾಯ ಹಿಂತಿರುಗೊಟ್ಟೋಗ್ತಾನೆ. ಒಂಬೈನೂರು ವರ್ಷಗಳ ಹಿಂದೆ ಮೂಲಸ್ಥಾನವನ್ನು ಹಿಡ್ಕೊಂಡಿದ್ದಂತಹ ಮುಸಲ್ಮಾನರು ಮೂಲಸ್ಥಾನದ ಸೂರ್ಯ ಮಂದಿರವನ್ನು ನಾಶ ಮಾಡೋದಾಗಿ ದಂಡೆತ್ತಿ ಬಂದವರನ್ನ ಬೆದರಿಸ್ತಾರೆ. ಅವರು ಹಿಂತಿರುಗೋ ಹಾಗೆ ಕೂಡ ಮಾಡ್ತಾರೆ. ಈಗ ಈ ಬ್ರಾಹ್ಮಣರನ್ನ ಕೊಲ್ಲುವ ಬೆದರಿಕೆ ಹಾಕಿ ಬಾಲಾಜಿ ಬಾಜಿರಾಯನನ್ನ ಹಿಂತಿರುಗಿಸ್ತಾರೆ. ಹೀಗೆ ಇತಿಹಾಸದ ಉದ್ದಕ್ಕೂ ತಮ್ಮ ಶ್ರದ್ಧೆಗಾಗಿ ಸಾವಿರ ಸಾವಿರಾರು ಸಂಖ್ಯೆಯಲ್ಲಿ ಬಲಿದಾನ ಮಾಡಿಕೊಂಡ ಬ್ರಾಹ್ಮಣರ ಪರಂಪರೆ ಇನ್ನೂ ಇದ್ದು ಇದ್ದು ಇದೆ. ಆದರೆ ಆಗಿನ ಬನಾರಸ್ನ ಬ್ರಾಹ್ಮಣರು ಯಾಕೆ ಹೇಡಿಗಳಾದರು? ಅವರನ್ನ ಈ ಥರ ನಿರ್ವೀರ್ಯರನ್ನಾಗಿ ಮಾಡಿಸೋ ಮುಸ್ಲಿಂ ದೊರೆಗಳ ಉದ್ದೇಶ ಫಲ ಕೊಡತೊಡಗಿತ್ತಾ ಅಂತ ಲಕ್ಷ್ಮಿಗೆ ಅನ್ಸುತ್ತೆ. ಬಾಲಾಜಿ ಬಾಜಿರಾಯ್ ಸಿಂಧಿಯ ದಿವಾನನಾದಂತಹ ರಾಮ್ಜಿ ಅನಂತನಿಗೆ ಕ್ರಿಸ್ತ ಶಕ ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ಒಂದು ಪತ್ರ ಬರೆದಿರ್ತಾನೆ. ಸಿರಾಜುದ್ದೌಲ್ ಜೊತೆಗೆ ಎರಡು ಮೂರು ಮಾತುಗಳನ್ನು ನಿಶ್ಚಯ ಮಾಡಬೇಕು, ಅವನಿಂದ ಬನಾರಸ್ಸು, ಅಯೋಧ್ಯ, ಅಲಹಾಬಾದ್ಗಳನ್ನ ತಗೋ. ಬನಾರಸ್ ಮತ್ತು ಅಯೋಧ್ಯವನ್ನು ಕೊಡೋದಾಗಿ ಶುಜಾವುದ್ದೌಲ್ ತನ್ನ ತಂದೆಗೆ ಭಾಷಣ ಕೊಟ್ಟಿದ್ದ. ಇಲಹಾಬಾದ್ನ ಮಾತು ಇನ್ನು ನಡೀತಲೇ ಇದೆ. ಈ ವಿಷಯದಲ್ಲಿ ಸುಲಭವಾಗಿ ಒಪ್ಪಂದ ಆಗೋ ಹಾಗಿದ್ರೆ ಅದನ್ನು ಮಾಡ ಮುಗಿಸು. ಆದರೆ ಬನಾರಸ್ ಮತ್ತು ಅಯೋಧ್ಯೆಗಳನ್ನ ಬಿಟ್ಕೊಡೋದಾಗಿ ಹಿಕ್ಮತ್ಗಾಗಿ ಹೇಳ್ತಿರೋ ಸಿರಾಜುದ್ದೌಲ್ನ ಅಂತರಂಗ ಬೇರೆ ಆಗಿರುತ್ತೆ. ಯಾವ ಕಾರಣಕ್ಕೂ ಅದನ್ನ ಬಿಟ್ಟು ಕೊಡ್ಕೂಡ್ದು ಅಂತ ದಿಲ್ಲಿಯ ವಜೀರ ಶುಜಾವುದ್ದೌಲನ್ಗೆ ಒತ್ತಾಸೆ ಕೊಡ್ತಾ ಇರ್ತಾನೆ. ಒಮ್ಮೆ ಗೆದ್ದದ್ದನ್ನ ಹಿಂತಿರುಗಿಸೋದು ಇಸ್ಲಾಂಗೆ ಮಾಡೋ ದ್ರೋಹ ಅಂತ ಕೂಡ ಆತ ಅನ್ಕೊಂಡ್ಬಿಟ್ಟಿರ್ತಾನೆ. ಅಕ್ಬರ್ ಕಾಲ ಒಂದನ್ನು ಬಿಟ್ಟು ಮುಸಲ್ಮಾನ್ ಆಳ್ವಿಕೆಯ ಉದ್ದಕ್ಕೂ ಹಿಂದೂ ತೀರ್ಥಕ್ಷೇತ್ರಗಳಿಗೆ ಬರೋ ಯಾತ್ರೆಗಳ ಮೇಲೆ ಕರವನ್ನ ವಿಧಿಸ್ತಾ ಇದ್ರು, ಅಂದ್ರೆ ತೆರಿಗೆ. ಔರಂಗಜೇಬ್ ಈ ಕರವನ್ನ ಇನ್ನು ಹೆಚ್ಚು ಮಾಡ್ದ, ಜನಕ್ಕೆ ಸುಲಭವಾಗಿ ಅದನ್ನ ಕೊಡಕ್ಕಾಗದೇ ಇರುವಂತಹ ಮಟ್ಟಕ್ಕೆ ಕರವನ್ನ ಎತ್ತಿಸ್ತಾನೆ. ಅಂದ್ರೆ ಇದ್ರ ಉದ್ದೇಶ ಯಾರು ತೀರ್ಥಕ್ಷೇತ್ರಗಳಿಗೆ ಬರದೇ ಇರ್ಲಿ ಅಂತ. ಅವನು ಸತ್ತ ನಂತರ ಬಾದಶಹ, ಸುಬೇದಾರ್, ನವಾಬ್ರುಗಳು ಕೂಡ ಈ ಕರದ ಭಾರವನ್ನ ಕಡಿಮೆ ಮಾಡೋದಿಲ್ಲ. ಹೇಗಾದ್ರೂ ಮಾಡಿ ಕಾಶಿ, ಅಯೋಧ್ಯ, ಪ್ರಯಾಗಗಳನ್ನ ತಮ್ಮ ವಶಕ್ಕೆ ತಗೊಂಡು ಹಿಂದೂಗಳ ಯಾತ್ರೆ ಸುಲಭ ಆಗೋ ಹಾಗೆ ಮಾಡ್ಬೇಕು ಅಂತ ಮರಾಠರು ಪ್ರಯತ್ನ ಮಾಡ್ತಾನೆ ಇದ್ರು. ಯುದ್ಧದಲ್ಲಿ ಗೆದ್ದು ಅಥವಾ ಹಣವನ್ನು ಕೊಟ್ಟು ಜ್ಞಾನವಾಪಿ ಮಸೀದಿಯನ್ನ ಪಡೆದು ಅಲ್ಲಿ ಮತ್ತೆ ವಿಶ್ವನಾಥ ಮಂದಿರವನ್ನ ಕಟ್ಟೋ ಪ್ರಯತ್ನಕ್ಕೆ ಈ ಮುಸಲ್ಮಾನರು ಅವಕಾಶವೇ ಕೊಡೋದಿಲ್ಲ. ಅಷ್ಟರಲ್ಲಿ ರಾಜ್ಯ ಶಕ್ತಿಯನ್ನು ಪಡೆದ ಇಂಗ್ಲಿಷರು ಕೂಡ ಮುಸಲ್ಮಾನರ ಪರ ನಿಂತ್ಕೊಂಡ್ರು. ವಿಶ್ವನಾಥ ಮಂದಿರದ ಜಾಗವನ್ನ ಬಿಟ್ಟುಕೊಟ್ರೆ ಟಿಪ್ಪು ಜೊತೆಗೆ ನಡೆಯೋ ಯುದ್ಧದಲ್ಲಿ ತಾವು ಆಂಗ್ಲರಿಗೆ ಸಹಾಯ ಮಾಡ್ತೀವಿ ಅಂತ ನಾನಾ ಫಡ್ನವೀಸ್ ಷರತ್ತು ಹಾಕ್ತಾನೆ. ಆದ್ರೆ ಆಂಗ್ಲರು ಒಪ್ಪೋದಿಲ್ಲ. ಹಾಗಾಗಿ ಮರಾಠರಿಗೂ ಮತ್ತು ಆಂಗ್ಲರಿಗೂ ಕೂಡ ವೈಮನಸ್ಸು ಉಂಟಾಗ್ತಾ ಹೋಗುತ್ತೆ. ಸುಮಾರು ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ್ ನಾಶ ಮಾಡಿಸಿದ ನಂತರ ಸಾವಿರದ ಏಳ್ನೂರ ಎಪ್ಪತ್ತೈದರವರೆಗೂ ವಿಶ್ವನಾಥರ ಮಂದಿರ ಅನ್ನೋದೇ ಅಲ್ಲಿ ಇರೋದಿಲ್ಲ. ಸಾವಿರದ ಏಳ್ನೂರ ಎಪ್ಪತ್ತೈದರ ಸುಮಾರಿಗೆ ಅಹಲ್ಯಾಬಾಯಿ ಈಗ ಜ್ಞಾನವಾಪಿ ಮಸೀದಿಯ ಪಕ್ಕದಲ್ಲಿರೋ ಅತಿ ಕಿರಿದಾದ ಮಂಟಪದಲ್ಲಿ ಹೆಸರಿಗೆ ಮಾತ್ರ ಮಂದಿರ ಅನ್ಸುವಂತಹ ಈ ಕಿರು ಕಟ್ಟಡವನ್ನ ಕಟ್ಟಿಸಿದ್ಲು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆನಲ್ಲಿ ಮುಸಲ್ಮಾನರು ಈ ಕಿರು ವಿಶ್ವೇಶ್ವರ ಮಂಟಪದ ಮೇಲೆ ಹಸಿರು ಬಾವುಟ ಹಾರಿಸಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರಿಂದ ಆಂಗ್ಲರಿಗೆ ಪ್ರಯೋಜನನೇ ಆಯಿತು. ಆಂಗ್ಲರು ತಮ್ಮ ಅಧಿಕಾರದ ಉಳಿವಿಗಾಗಿ ಮಾಡಿದ ಧಾರ್ಮಿಕ ಸಮತೋಲನದ ಸೂತ್ರವನ್ನ ಸ್ವತಂತ್ರ ಭಾರತದ ಅಧಿಕಾರವನ್ನು ಹಿಡಿದ ರಾಜಕೀಯ ನಾಯಕರು ಸಂವಿಧಾನದ ಪವಿತ್ರ ನಿಯಮಗಳು ಅಂತ ಘೋಷಣೆ ಮಾಡಿಕೊಂಡ್ರು. ಇದರಿಂದ ತಾವು ನಾಶಪಡಿಸಿದ ದೇವಸ್ಥಾನಗಳನ್ನ ಹಿಂದಿರುಗಿಸೋಕೆ ಕಾನೂನಿನ ಮತ್ತು ಸಂವಿಧಾನದ ಬಲ ಕೂಡ ತಮಗುಂಟು ಅಂತ ಮುಸಲ್ಮಾನರು ಪಟ್ಟು ಹಿಡಿಯೋ ಹಾಗಾಯ್ತು. ಸಾವಿರದ ಎಂಟುನೂರ ಮೂರರಲ್ಲಿ ಲಾರ್ಡ್ ವೆಲೆನ್ಷಿಯಾ ಅನ್ನೋ ಒಬ್ಬ ಆಂಗ್ಲ ಬರೆದಿರ್ತಾನೆ, ಔರಂಗಜೇಬ್ನ ಮಸೀದಿ ಎತ್ತರದ ಮಿನಾರ್ಗಳನ್ನು ನೋಡಿದ ನನಗೆ ಒಬ್ಬ ಹಿಂದುವಿನ ಭಾವನೆ ಜಾಗೃತವಾಯಿತು. ಕಣ್ಣಲ್ಲಿ ವ್ಯಥೆ ಉಂಟು ಮಾಡುವ ಈ ಜಗಳಕ್ಕೆ ಮುಕ್ತಾಯ ಹಾಕಿ ಸರ್ಕಾರ ಈ ಪವಿತ್ರ ನಗರಿಯ ಈ ಸ್ಥಳವನ್ನ ಹಿಂದಿನ ಮಾಲೀಕರಿಗೆ ಕೊಡಬೇಕು ಅಂತ ನಾನು ಯೋಚನೆ ಮಾಡಿದೆ ಅಂತ ಬರೆದಿರ್ತಾನೆ. ಮುಸಲ್ಮಾನರ ಆಳ್ವಿಕೆ ಕೊನೆಗೊಂಡ ಮೇಲೆ ತೀರ್ಥಕ್ಷೇತ್ರಗಳ ಪುರಸಭೆಗಳು ಯಾತ್ರಾ ಸುಂಕವನ್ನ ಇವತ್ತಿಗೂ ಮುಂದುವರಿಸಿವೆ. ವಿದೇಶಿಯರು ಆರಂಭ ಮಾಡಿದ ಈ ಹೀನ ಆಚಾರವನ್ನ ತೊಡೆದು ಹಾಕದೆ ಅದನ್ನು ಮುಂದುವರಿಸ್ತಿರೋ ಸ್ವದೇಶಿಯರ ಬುದ್ಧಿಗೆ ಏನನ್ಬೇಕು? ಈ ತರ ಲಕ್ಷ್ಮಿ ಯೋಚನೆ ಮಾಡ್ತಾ ಹೋಗ್ತಾಳೆ. ಹಳ್ಳಿ ಮನೆಯಲ್ಲಿ ಕೂತ್ಕೊಂಡು ಅಪ್ಪನ ಸಂಗ್ರಹ ಮತ್ತು ತಾನು ಕೊಂಡಿದ್ದ ಪುಸ್ತಕಗಳನ್ನು ಓದ್ಕೊಂಡಿದ್ರೆ ಕಾದಂಬರಿಯ ಕಾಶಿಯ ಭಾಗವನ್ನ ಸರಿಯಾಗಿ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ವಾ ಅನ್ಸುತ್ತೆ. ಅಲ್ಲದೆ ಈ ನಗರದ ಅನಂತರದ ಇತಿಹಾಸ ಕೂಡ ತಿಳಿತಿರ್ಲಿಲ್ವಲ್ಲ ಅಂತ ಆಕೆಗೆ ಈಗ ಒಂದು ರೀತಿಯ ತೃಪ್ತಿ ಕೂಡ ಆಗತ್ತೆ. ಎಷ್ಟೊಂದು ಪುಸ್ತಕಗಳು, ಎಷ್ಟೊಂದು ವಿದ್ವತ್ ಪತ್ರಿಕೆಗಳು, ಎಷ್ಟೊಂದು ಸಂಶೋಧನಾ ಲೇಖಗಳು, ಪೇಶ್ವಾ ದಫ್ತರದ ಅನುವಾದ, ಯುರೋಪ್ ಪ್ರವಾಸಿಗರ ಕಥನಗಳು, ಗ್ರಂಥ ಭಂಡಾರದ ಸಹಾಯಕ್ಕೆ ಸರಳಾ ಪಂತ್ ಹುಡುಕಿಕೊಟ್ಟ ಗ್ರಂಥ ಭಾಗಗಳು, ಹಳೆಯ ಲೇಖನಗಳು, ಇವೆಲ್ಲ ಲಕ್ಷ್ಮಿಯ ಮನಸ್ಸಿಗೆ ಹೊಸ ದರ್ಶನವನ್ನು ಕೊಟ್ಟು ಉಲ್ಲಾಸ ಮಾಡಿಸುತ್ತವೆ. ಬಂದು ಸುಮಾರು ಇಷ್ಟೊತ್ತಿಗಾಗಲೇ ಐದು ತಿಂಗಳಾಗಿರುತ್ತೆ. ಆದ್ರೂ ಕೂಡ ಆಕೆಗೆ ಕಾಶಿಯನ್ನು ಬಿಡಿಸೋ ಮನಸ್ಸು ಆಗೋದೇ ಇಲ್ಲ. ಇನ್ನೂ ಅಲ್ಲೇ ಇರಬೇಕು ಅನ್ನೋ ಆಸೆ ಆಕೆಗೆ ಹುಟ್ಟುತ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮ್.